ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ನೀವು ಮಾತಾಡೋದು ರೆಕಾರ್ಡ್ ಆಗ್ತದೆ.
ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಜೈ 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 ಭೀಮ್.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ರವರ ಮಾರ್ಗದರ್ಶನದಲ್ಲಿ ಬೆಂಗಳೂರು ನಗರದ ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಹೋಬಳಿ ಹಿರಂಡಹಳ್ಳಿ ಗ್ರಾಮದ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಶುದ್ಧೀಕರಣ ಮಾಡುವ ಮೂಲಕ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣದ ಅಂಗವಾಗಿ ಕೆಆರ್ಎಸ್ ಚೈತ್ಯಭೂಮಿ ಚಲೋ ಚಾಲನೆ ನೀಡಿದರು. ಭಾನುವಾರ ಅಂಜನಾಪುರದಲ್ಲಿ, ಸೋಮವಾರ ಕೋಲಾರ ಜಿಲ್ಲೆಯಲ್ಲಿ, ಮಂಗಳವಾರ ಹಿರಂಡಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾರ ಹಾಕಿ ಪುಷ್ಪ ನಮನ ಸಲ್ಲಿಸಿ ಮೊಂಬತ್ತಿ ಬೆಳಗಿಸಿ ಚೈತ್ಯಭೂಮಿ ಚಲೋ ಕಾರ್ಯಕ್ರಮವನ್ನು ಮುಂದುವರೆಸಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಬೆಳತೂರು ವೆಂಕಟೇಶ್, ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಅಂಜನಾಪುರ ವೆಂಕಟೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಶಿರೀಷ, ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಹಿರಂಡಹಳ್ಳಿ ರಾಜಾಹುಲಿ ಡಿಎಸ್ಎಸ್ ಮುಖಂಡರಾದ ಮುನಿರಾಜ, ಶಿವಪ್ಪ, ಶ್ಯಾಮಣ್ಣ, ಬಿದರಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯ ಕುಮಾರ್, ಬಿದರಹಳ್ಳಿ ವೆಂಕಟೇಶ್, ನಾರಾಯಣಸ್ವಾಮಿ, ಹೊಸಕೋಟೆ ತಾಲೂಕು ಅಧ್ಯಕ್ಷ ವೆಂಕಟಯ್ಯ, ಕುಪೇಂದ್ರ, ಚಂದ್ರಶೇಖರ, ರತ್ನಮ್ಮ, ರಾಜೇಶ್ವರಿ, ರಾಮಕೃಷ್ಣ, ಪರಿಮಳ, ಯಲ್ಲಪ್ಪ ಮುಂತಾದವರು ಭಾಗವಹಿಸಿದರು.
ಜೈ ಭೀಮ್ ಬಂಧುಗಳೇ, ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಇವತ್ತು ಮೂರನೇ ದಿನದ ಕಾರ್ಯಕ್ರಮನ ನಮ್ಮ ಈ ಭಾಗದ ದಲಿತ ಮುಖಂಡರಾದಂತಹ ಮತ್ತು ನಮ್ಮ ಆತ್ಮೀಯರಾದಂತಹ ರಾಮಸ್ವಾಮಿಯವರು ಮತ್ತು ಮುನ್ರಾಜ್ ಅವರು, ಕುಮಾರ್ ಅವರು ಮತ್ತು ರವಿಯವರು, ಇವರೆಲ್ಲ ಸಹಕಾರದಿಂದ ಇವತ್ತು ಇಲ್ಲಿ ಮೂರನೇ ಕಾರ್ಯಕ್ರಮನ ಇವತ್ತು ನಾವು ಇಲ್ಲಿ ಹಿರಂಡಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕವಾಗಿ ಮತ್ತು ಬೆಳಕಿನ ಕಿರಣ ಹಚ್ಚೋದ್ರ ಮೂಲಕವಾಗಿ ಇವತ್ತು ಮೂರನೇ ಹಂತದ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘಟನೆಯ ಮುಖಂಡರುಗಳಾದಂತಹ ಅಂಜನಾಪುರ ವೆಂಕಟೇಶ್ ಅವರು, ಶಿರೀಶ್ ಅವರು, ಚಂದ್ರಶೇಖರ್ ಅವರು, ವೆಂಕಟಯ್ಯ ಅವರು, ರಾಜೇಶ್ವರಿ ಅವರು, ರತ್ನಮ್ಮ ಅವರು ಮತ್ತು ಪ್ರಮೀಳ್ ಅವರು, ಅನೇಕ ಮುಖಂಡರುಗಳು ಮತ್ತು ಈ ಭಾಗದಲ್ಲಿ ಇನ್ನೂ ನಮ್ಮ ವೆಂಕಟೇಶ್ ಅವರು ಎಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಾನೆಲ್ಲರೂ ಸಂಘಟನೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿವಾರಣ, ಆ ಪರಿನಿರ್ವಾಣದ ಅಂಗವಾಗಿ ನಾವು ಇವತ್ತು ಮುಂಬೈ ಚಲೋ ಕಾರ್ಯಕ್ರಮವನ್ನು, ಇದು ಹದಿಮೂರನೇ ವರ್ಷದ ಕಾರ್ಯಕ್ರಮವನ್ನು ನಾವು ಸತತವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದಾದ ನಂತರ ನಾಳೆ ಚಿಕ್ಕಬಳ್ಳಾಪುರ ಇದೆ, ನಾಳಿದ್ದು ದೇವನಹಳ್ಳಿ, ಅದಾದ ಮೇಲೆ ನೆಲ್ಲೂರಹಳ್ಳಿ, ಕಾಡುಗೋಡಿ, ದಿನ್ನೂರು, ಬೆಳ್ತೂರು, ಕೇರ್ಪುರಮ್ಮ, ಅಂತಿಮವಾಗಿ ನಾವು ಬೆಂಗಳೂರು ನಗರದ ವಿಧಾನಸೌಧ ಮುಂದೆ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಾವು ಮುಂಬೈಗೆ ಅನೇಕ ನಮ್ಮ ಕಾರ್ಯಕರ್ತರು ಮತ್ತು ದಲಿತ ಮುಖಂಡರುಗಳು ಸೇರಿ ನಾವು ಮುಂಬೈಲಿರ್ತಕ್ಕಂಥ ದಾದರ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಧಿ ಬಳಿಗೆ ಹೋಗಿ ಅಲ್ಲಿ ನಮ್ಮ ನಮನ ಸಲ್ಲಿಸಿ ನಾವು ಹಿಂದಿರುಗುವಂಥ ಕಾರ್ಯಕ್ರಮನ ಪ್ರತಿ ವರ್ಷ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ಆ ಒಂದು ಕಾರ್ಯಕ್ರಮ ಸಲುವಾಗಿ, ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿ ಇಲ್ಲಿ ಇರ್ತಕ್ಕಂಥ ಅನೇಕ ಏನು ಶೋಷಣೆ ವಿರುದ್ಧವಾಗಿ ತನ್ನ ಬಾಲ್ಯದಿಂದ ಹಿಡಿದು ಅಂತಿಮವರೆಗೂ ಅವರು ಬಹಳಷ್ಟು ಶ್ರಮಪಟ್ಟು ದೇಶ ವಿದೇಶಗಳಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡಿ ಅಪಾರ ಜ್ಞಾನ ಗಳಿಸಿ ಗಳಿಸಿದ್ದಕ್ಕಾಗಿ ಅವರು ಈ ಒಂದು ಭಾರತ ದೇಶಕ್ಕೆ ಒಂದು ಬ ದೊಡ್ಡ ಬುನಾದಿ, ಒಂದು ದೊಡ್ಡ ಪ್ರಮಾಣದ ಸಂವಿಧಾನವನ್ನು ಕೊಡಲಿಕ್ಕೆ ಸಾಧ್ಯವಾಯಿತು. ಆ ಒಂದು ಸಂವಿಧಾನ ಅಡಿಯಲ್ಲಿ ಇವತ್ತೆಲ್ಲ ಕೂಡ ನಾವು ನಾಗರಿಕರಾಗಿ, ಮನುಷ್ಯರಾಗಿ ಮನುಷ್ಯರಾಗಿ ಬಾಳ್ತಾ ಇದ್ದೀವಿ. ಯಾಕಂದರೆ ಹಿಂದೆ ನಮ್ಮ ಪರಿಸ್ಥಿತಿ ಹೇಗಿತ್ತು ಅನ್ನೋದು ಭಾಳಷ್ಟು ಎಲ್ಲ ವಿದ್ಯಾವಂತರು ತಿಳ್ಕೊಂಡಿದ್ದೀರ. ಯಾಕಂದರೆ ನಮಗೆ ನಾವು ಕತ್ಲದ ಕತ್ಲಲ್ಲಿದ್ದಂತಹ ಜನವನ್ನು ಬೆಳಕಿನ ಕಡೆಗೆ ಇವತ್ತು ಎಲ್ಲ ನಮಗೆ ಎಲ್ಲ ರೀತಿಯ ಸ್ಥಾನಮಾನ ಸಿಗಲಿಕ್ಕೆ ಪರಮ ಪೂಜ್ಯರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಡುಗೆ, ಅವರ ಒಂದು ನೆನೆಯೋದು ನಮ್ಮೆಲ್ಲರ ಆದ ಕರ್ತವ್ಯ ಅಂತ ಭಾವಿಸಿ, ಮತ್ತು ನಾವೆಲ್ಲ ಕೂಡ ಏನು ಅವರ ಋಣದಲ್ಲಿದ್ದೀವಿ ಇವತ್ತು. ಯಾಕಂದರೆ ನಮಗೆ ಪ್ರತಿಯೊಂದು ಅಂಗದಲ್ಲಿ ಕೂಡ ನಮಗೆ ಒಂದು ಸ್ಥಾನಮಾನ ಸಿಕ್ಕಿದೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಸ ಈ ಪ್ರತಿ ವರ್ಷ ಅವರ ನೆನೆಯುವಂಥ ಕೆಲಸ, ಅವರ ವಿಚಾರವನ್ನು ತಿಳಿಸುವಂಥ ಕೆಲಸ ನಾವು ಈ ನಮ್ಮ ಸಂಘಟನೆಯಿಂದ ಮಾಡ್ತಾಯಿದ್ದೀವಿ. ಆ ಪೂರಕವಾಗಿ ಈ ಈ ತ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕವಾಗಿ ಅಲ್ಲಿ ಏನು ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ಮುಂಬೈನಲ್ಲಿ ಅಲ್ಲಿ ಲಕ್ಷಾಂತರ ಜನ, ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತು ಅರವತ್ತೆಂಟು ವರ್ಷಗಳ ಗತಿಸಿದ್ರು ಕೂಡ ಇವತ್ತು ಲಕ್ಷಾಂತರ ಜನ ಅಲ್ಲಿ ಸೇರ್ತಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಇಟ್ಟಂತಹ ಗೌರವ. ಮತ್ತು ಇಡೀ ನಮ್ಮ ಭಾರತ ದೇಶ ಅಲ್ಲದೆ ಬೇರೆ ಬೇರೆ ದೇಶಗಳ ವಿದೇಶಗಳಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸುವಂಥ ಕೆಲಸ ಮತ್ತು ಅವರ ಜ್ಞಾನವನ್ನು ವಿಚಾರವನ್ನು ತಿಳಿಸ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಇಡೀ ವಿಶ್ವನೇ ಒಪ್ಕೊಂಡಿದೆ. ಆದರೆ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಲವು ಮನುವಾದಿಗಳು ಅವರು ಒಪ್ಪಲಿಕ್ಕೆ ತಯಾರಿಲ್ಲ. ಆದರೂ ಕೂಡ ನಾವು ಅವರ ಋಣದಲ್ಲಿರುವಂಥ ನಾವೆಲ್ಲ ನಾವು ನೆನೆಯೋದು ನಮ್ಮ ಭಾಗ್ಯ ಮತ್ತು ಅವ್ರನ್ನ ಸ್ಮರಿಸೋದು ಕೂಡ ನಮ್ಮ ಕರ್ತವ್ಯ ಅಂತ ಭಾವಿಸಿ ಇವತ್ತು ನಾವು ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಹಿಂದೆ ಜಗದೀಶ್ ಶಂಕರ್ ಅವರು ನಮ್ಮೆಲ್ಲರೂ ಕೂಡ, ಯಾಕಂದರೆ ಇವತ್ತು ಇಟ್ ನಾವು ನಮ್ಮನ್ನು ಪ್ರೇರೇಪಿಸಿ ಇಂಥ ಒಂದು ಕಾರ್ಯ, ಯಾಕಂದರೆ ನಾವು ಬೇರೆ ಬೇರೆ ನಮ್ಮ ಸ್ನೇಹಿತರುಗಳೆಲ್ಲ ಬೇರೆ ನಮ್ಮ ನೋಡಿದ್ದೀವಿ, ನಮ್ಮ ಗ್ರಾಮಗಳಲ್ಲಿ ನೋಡಿದ್ದೀವಿ, ಬೇರೆ ಬೇರೆ ಯಾತ್ರೆಗಳಿಗೆ ಹೋಗ್ತಾರೆ, ಬೇರೆ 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 ರೀತಿಯೆಲ್ಲ ಹೋಗ್ತಾ ಇರ್ತಾರೆ. ಆ ಒಂದು ದಿಂದ ನಮಗೇನು ಪ್ರತಿಫಲ ಸಿಕ್ಕಿದೆಯೋ ಗೊತ್ತಿಲ್ಲ, ಆದರೆ ನಮ್ಮ ಒಂದು ಬದುಕಿಗೆ ಒಂದು ಅರ್ಥವನ್ನು ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ನಮಗೆ ನಮ್ಮ ಈ ಎಲ್ಲ ಇದಕ್ಕೂ ಅವರೇ ಕಾರಣಕರ್ತರು ಅನ್ನೋ ಕಾರಣಕ್ಕಾಗಿ ನಾವು ಅವ್ರನ್ನ ಪ್ರತಿ ವರ್ಷ ನೆನೆಯುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಆ ಪೂರ್ವಕವಾಗಿ ಎಲ್ಲ ಕಾರ್ಯಕರ್ತರನ್ನ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಧಿ ದರ್ಶನ ಮಾಡುವಂತಹ ಕೆಲಸ ನಾವು ಸತತವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮುಂದೆ ಕೂಡ ನಾವು ಮಾಡ್ತೀವಿ ಅಂತೇಳಿ ಬ ನಾವು ಆಶೆ ವ್ಯಕ್ತಪಡಿಸ್ತೀವಿ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಇಲ್ಲೆಲ್ಲ ನಮಗೆ ಸಹಕಾರ ಕೊಟ್ಟಂಥ ನಮ್ಮ ರಾಮಸ್ವಾಮಿ ಅವ್ರಿಗೆ ಮತ್ತು ಮುನ್ರಾಜ್ ಅವರು, ದಲಿತ ಮುಖಂಡರಾದಂತಹ ಶಾಮಣ್ಣವ್ರಿಗೂ, ಅನೇಕ ಮುಖಂಡರು ಇವತ್ತು ಇಲ್ಲಿ ಬಂದಿದ್ದರು. ಅವರೆಲ್ಲರಿಗೂ ನಾನು ಸಂಘಟನೆ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮ ನಾನು ಕರೆದು ಅವಕಾಶ ಮಾಡಿಕೊಟ್ಟಂತಹ ಗ್ರಾಮಸ್ಥರಿಗೂ ಮತ್ತು ನಮ್ಮ ಸಂಘಟನೆ ಎಲ್ಲ ಮುಖಂಡರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.